ಹಾಯ್, ಈ ವಿಡಿಯೋದಲ್ಲಿ ನಿಮಗೆ ಮನೆಯ ತಿಂಗಳ ಎಲ್ಲ ಖರ್ಚುಗಳನ್ನು 10,000 ರೂಪಾಯಿ ಒಳಗಡೆ ಹೆಂಗೆ ನೀವು ಉಳಿತಾಯ ಮಾಡ್ಬೋದು ಅಂತ ಇಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಮೊದಲಿಗೆ ದಿನಸಿ ಸಾಮಾನು ಮ್ಯಾಕ್ಸಿಮಮ್ ಎಲ್ಲ ಬರ್ದಿದ್ದೀನಿ ಇಲ್ಲಿ. ನಾನು ಡಿಮಾರ್ಟಲ್ಲಿ ಪರ್ಚೇಸ್ ಮಾಡೋದು ದಿನಸಿ ಸಾಮಾನೆಲ್ಲ. ಸೊ ತಿಂಗಳಿಗೆ ಆಗಷ್ಟು ಬರ್ದಿದ್ದೀನಿ ಇಲ್ಲಿ. ಅರ್ಧ ಕೆಜಿ, ಕಾಲು ಕೆಜಿ ಎಣ್ಣೆ 5 ಲೀಟ್ರ್ ಬರ್ದಿದ್ದೀನಿ. ಕಾಫಿ ಪುಡಿ ಎಲ್ಲ 250 ಗ್ರಾಮ್ ಹಾಕಿದ್ದೀನಿ. ಸೊ ಈ ಥರ ಒಂದೊಂದನ್ನೇ ಬರ್ದಿದ್ದೀನಿ. ಇದು ತೂಕ ಮತ್ತು ಇವಾಗ ಎಷ್ಟು ರೂಪಾಯಿ ಇದೆ ಅನ್ನೋದನ್ನ ಇಲ್ಲಿ ನಾನು ಬರ್ದಿದ್ದೀನಿ. ಎಲ್ಲ ದಿನಸಿ ಸಾಮಾನೆಲ್ಲ ಸೇರಿಸಿದ್ರೆ 4,379 ರೂಪಾಯಿ ಆಗುತ್ತೆ. ತರಕಾರಿಗಳು, ಇಷ್ಟು ತರಕಾರಿಗಳು ಬರ್ದಿದ್ದೀನಿ. ಇಷ್ಟು ತರಕಾರೀಲಿ ವಾರಕ್ಕೊಮ್ಮೆ ಸ್ವಲ್ಪ ಸ್ವಲ್ಪ ತರಕಾರಿ ತಂದರೂ ಆಗುತ್ತೆ. ಇದೆಲ್ಲ ಸೇರಿಸಿದ್ರೆ 680 ರೂಪಾಯಿ ಆಗುತ್ತೆ. ಇದ್ರ ತೂಕ ಬರ್ದಿದ್ದೀನಿ ಮತ್ತು ಇದ್ರದ್ದು ಎಷ್ಟು ರೂಪಾಯಿ ಆಗುತ್ತೆ ಅಂತಲೂ ಬರ್ದಿದ್ದೀನಿ. ಇದು ಇವಾಗಿಂದು ದುಡ್ಡು, ಅಂದರೆ ಎಷ್ಟು ಆಗ್ಬೋದು ಇವಾಗ ತೊಗೊಂಡ್ರೆ ಅಂತ ಆ ದುಡ್ಡು ಹಾಕಿದ್ದೀನಿ. ಇದ್ರ ನಂತರ ಸೊಪ್ಪುಗಳು ಬರ್ದಿದ್ದೀನಿ. ಒಂದು 5 ಥರದ ಸೊಪ್ಪು ಬರ್ದಿದ್ದೀನಿ. ಇದು ಅಷ್ಟೇ 100 ರೂಪಾಯಿ ಅಂತ ಬರ್ದಿದ್ದೀನಿ ನಾನು. ಸ್ವಲ್ಪ ಸ್ವಲ್ಪ ತೊಗೊಂಬಂದು ಉಳಿತಾಯ ಮಾಡ್ಬೋದು. ಮತ್ತು ಹಣ್ಣುಗಳಲ್ಲಿ ಒಂದು 6-7 ಥರದ್ದು ಬರ್ದಿದ್ದೀನಿ. ವಾರಕ್ಕೊಂದು ಎರಡೆರಡು ಆ ಥರ ತೊಗೊಂಡ್ರೆ 540 ರೂಪಾಯಲ್ಲಿ ಇಡೀ ವಾರ ಹಣ್ಣುಗಳನ್ನ ತೊಗೊಂಬರ್ಬೋದು. ಅಂದರೆ ವಾರಕ್ಕೆ ಫಸ್ಟ್ ವಾರ 2, ಸೆಕೆಂಡ್ ವಾರ ಒಂದು 2, ಆ ಥರ ತೊಗೊಂಬಂದು ಮ್ಯಾನೇಜ್ ಮಾಡ್ಬೋದು. 540 ರೂಪಾಯಿ ಅಂತ ಬರ್ದಿದ್ದೀನಿ. ಡೈರಿ ಪ್ರಾಡಕ್ಟ್ಸು, ಹಾಲು, ಮೊಸರು, ಪನ್ನೀರು, ಬಟರ್ ಮತ್ತು ಚೀಸ್ ಬರ್ತಿದ್ದೀನಿ. ಹಾಲು ಅರ್ಧ ಲೀಟ್ರ್ ಅಂತ ಹಾಕಿದ್ದೀನಿ, 30 ದಿನಕ್ಕೆ ಹಾಕಿದ್ದೀನಿ, 810 ರೂಪಾಯಿ. ಮತ್ತು ಮೊಸರು ನಾನು 15 ದಿನಕ್ಕೆ ಹಾಕಿದ್ದೀನಿ. ಯಾಕಂದರೆ ಅರ್ಧ ಲೀಟ್ರ್ ಮೊಸರು ತಂದರೆ ಒಂದು 2 ದಿನ ಆಗುತ್ತೆ. ಸೊ ಅದಕ್ಕೆ ಅರ್ಧ 15 ದಿನಕ್ಕೆ ಅಂದರೆ 390 ರೂಪಾಯಿ. ಪನ್ನೀರು 200 ಗ್ರಾಮ್ಗೆ ಹಾಕಿದ್ದೀನಿ. ಬಟರು ಮತ್ತು ಚೀಸು 100-100 ಗ್ರಾಮ್ಗೆ ಹಾಕಿದ್ದೀನಿ. ಎರಡೆಲ್ಲ ಸೇರಿ 1440 ರೂಪಾಯಿ. ಇಲ್ಲಿ ನಾನು ಕ್ಲೀನಿಂಗ್ ಪ್ರಾಡಕ್ಟ್ಸ್ ಅಂತ ಹಾಕಿದ್ದೀನಿ. ಇದು 2 ತಿಂಗಳಿಗೊಮ್ಮೆ ಅಂತ ಹಾಕಿದ್ದೀನಿ. ಯಾಕಂದರೆ ಇಲ್ಲಿ ಪೇಸ್ಟ್ ಆಗಲಿ, ಸೋಪ್ ಆಗಲಿ, ಬಟ್ಟೆಗೆ ಹಾಕೋ ಲಿಕ್ವಿಡ್ ಆಗಲಿ ಎಲ್ಲ ಲಾರ್ಜ್ ಕ್ವಾಂಟಿಟಿಲಿ ಪರ್ಚೇಸ್ ಮಾಡಿದ್ದೀನಿ. ಯಾಕಂದರೆ ಲಾರ್ಜ್ ಕ್ವಾಂಟಿಟಿಲಿ ಪರ್ಚೇಸ್ ಮಾಡಿದ್ರೆ ದುಡ್ಡು ಕಮ್ಮಿ ಆಗುತ್ತೆ, ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡ್ರೆ ದುಡ್ಡು ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾನು ಪೇಸ್ಟ್ 500 ಗ್ರಾಮು, ಕಂಫರ್ಟ್ 2 ಲೀಟ್ರು, ಲೈಸೋಲ್ 1 ಲೀಟರು ಮತ್ತು ಡಿಟರ್ಜೆಂಟ್ ಲಿಕ್ವಿಡ್ 2 ಲೀಟ್ರು. ಸೊ ಆ ಥರ ಎಲ್ಲಾದ್ರ ಪ್ರೈಸ್ ಇಲ್ಲಿ ಹಾಕಿದ್ದೀನಿ. ಎಲ್ಲ ಸೇರಿಸಿ 1782 ರೂಪಾಯಿ. ಐಟಮ್ಸು ಹಾಕಿದ್ದೀನಿ. ದೀಪದೆಣ್ಣೆ, ಅಗರಬತ್ತಿ, ಸಾಂಬ್ರಾಣಿ, ಬತ್ತಿ, ಕರ್ಪೂರ ಮತ್ತು ಮ್ಯಾಚ್ ಬಾಕ್ಸು ಇಲ್ಲ ಎಲ್ಲ ಸೇರಿಸಿ 320 ರೂಪಾಯಿ ಹಾಕಿದ್ದೀನಿ. ಇದು ಒಂದು ತಿಂಗ್ಳಿಗೆ ಬರುತ್ತೆ ಇಷ್ಟು ಸಾಮಾನು. ಆಮೇಲೆ ಇಲ್ಲಿ ಅದರ್ಸ್ ಅಂತ ಹಾಕಿದ್ದೀನಿ. ಅದರ್ಸಲ್ಲಿ ಎಲೆಕ್ಟ್ರಿಕ್ ಬಿಲ್ ಹಾಕಿದ್ದೀನಿ, mobile recharge, gas, cable recharge. ಇದು ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಅಮೌಂಟ್ ಬರುತ್ತೆ. ಅದು ನಾನು ಮ್ಯಾಕ್ಸಿಮಮ್ ಅಂತ ಹಾಕಿದ್ದೀನಿ ಇಲ್ಲಿ. ಸೊ 2550. ರೆಂಟ್ ಅಂತ ಹಾಕಿ ನಾನು ಏನೂ ಹಾಕಿಲ್ಲ. ಇದು ಅಷ್ಟೇ ಅಪ್ಲಿಕಬಲ್ ಆಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಅಪ್ಲಿಕಬಲ್. ಸೊ ಅದನ್ನು ನಾನು ಇಲ್ಲಿ ಆ್ಯಡ್ ಮಾಡಿಲ್ಲ. ಇದೆಲ್ಲ ಸೇರಿಸಿದ್ರೆ 2550 ಆಗುತ್ತೆ. ನಾನು ಇವಾಗೆಲ್ಲ ಕೌಂಟ್ ಮಾಡೋಣ ಎಲ್ಲ ಎಷ್ಟಾಗುತ್ತೆ ಅಂತ. ದಿನಸಿ 4379 ರೂಪಾಯಿ ಹೇಳಿದೆ, ತರಕಾರಿ 680 ರೂಪಾಯಿ ಅಂತ ಹೇಳಿದೆ, ಸೊಪ್ಪು 100 ರೂಪಾಯಿ, ಹಣ್ಣು 540 ರೂಪಾಯಿ, ಡೈರಿ ಪ್ರಾಡಕ್ಟ್ಸು 1440 ರೂಪಾಯಿ ಹಾಕಿದ್ದೀನಿ. ಕ್ಲೀನಿಂಗ್ ಪ್ರಾಡಕ್ಟ್ಸು 1782ರಲ್ಲಿ ನಾನು 891 ಅಂತ ಹಾಕಿದ್ದೀನಿ. ಅಂದರೆ ಅರ್ಧ ಮಾಡಿದ್ದೀನಿ, 2 ತಿಂಗಳಿಗೊಮ್ಮೆ ಅಂತ ಹೇಳಿದೆ. ಸೊ ಅದಕ್ಕೆ ಅರ್ಧ ಮಾಡಿದ್ದೀನಿ ಇಲ್ಲಿ. ಮತ್ತು ಪೂಜಾ ಐಟಮ್ಸ್ ಎಲ್ಲ ಸೇರಿಸಿ 320 ರೂಪಾಯಿ, 320 ಹಾಕಿದ್ದೀನಿ. ಮತ್ತು ಇಲ್ಲಿ ಎಲೆಕ್ಟ್ರಿಕ್ ಬಿಲ್ಲು, ಮೊಬೈಲ್ ಬಿಲ್ ಅದೆಲ್ಲ ಹೇಳಿದ್ನಲ್ಲ, ಅದು 2550. ಸೊ ಎಲ್ಲ ಸೇರಿಸಿದ್ರೆ 10,900 ರೂಪಾಯಿ ಆಗುತ್ತೆ. 10,900 ರೂಪಾಯಿ ಆಗುತ್ತೆ. ಸೊ ಒಂದೊಂದು ಒಂದೊಂದರಲ್ಲಿ ಇಲ್ಲಿ ಕಮ್ಮಿ ಆಗ್ಬೋದು, ಇಲ್ಲ ಹೆಚ್ಚಾಗ್ಬೋದು. ಎಲ್ಲ ಸೇರಿಸಿ ರೌಂಡ್ ಫಿಗರ್ ಆಗಿ 10,000 ರೂಪಾಯಿ ಇಲ್ಲ 10,500 ರೂಪಾಯಿ ಮ್ಯಾಕ್ಸ್ ಆಗ್ಬೋದು. ಇದು 4 ಜನಕ್ಕೆ 10,000 ರೂಪಾಯಿಗೆ ಮನೆಯ ಎಲ್ಲ ಖರ್ಚನ್ನು ತೋರಿಸಿದ್ದೀನಿ. ಸೊ ನನ್ನ ಪ್ರಕಾರ ನೀವು ಒಂದು ಸತಿ ಈ ಥರ ಟ್ರೈ ಮಾಡಿ ಸ್ಕ್ರೀನ್ಶಾಟ್ ತೊಗೊಳ್ಳಿ. ನನ್ನ ಸಣ್ಣ ಪ್ರಯತ್ನದಿಂದ ನಿಮ್ಗೆ ಯಾರಿಗಾದ್ರೂ ಉಪಯೋಗ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.